Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಕ್ರಿಸ್ಪಿ ಆ್ಯಂಡ್ ಟೇಸ್ಟಿಯಾಗಿರುವಂಥ ಬಟರ್ ಚಕ್ಲಿಯನ್ನು ಹೇಗೆ ಮಾಡುವುದಂತ ನೋಡುವ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಲು ಮರಿಬೇಡಿ. ಮೊದಲಿಗೆ ಒಂದು ಪಾತ್ರೆಗೆ 1 ಕಪ್ಪಷ್ಟು ನೀರನ್ನು ತೆಗೆದುಕೊಳ್ಳಿ. 240 ml ಅಷ್ಟು ನೀರನ್ನು ಸೇರಿಸಿಕೊಂಡಿದ್ದೇನೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿಕೊಂಡು ನಂತರ 2 ಟೇಬಲ್ ಸ್ಪೂನ್ನಷ್ಟು ಬಟರನ್ನು ಸೇರಿಸಿಕೊಳ್ಬೇಕು. ಆಮೇಲೆ 1 ಚಮಚದಷ್ಟು ಜೀರಿಗೆಯನ್ನು ಸೇರಿಸಿಕೊಳ್ಳಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಇನ್ನು ಈ ನೀರನ್ನು ನಾವು ಕುದಿಲಿಕ್ಕೆ ಬಿಡಬೇಕು. ನೋಡಿ, ನೀರು ಕುದೀತಾ ಉಂಟು. ಇನ್ನು ಈ ನೀರಿಗೆ 3/4 ಕಪ್ಪಷ್ಟು ರವೆಯನ್ನು ಸೇರಿಸ್ಕೊಳ್ಬೇಕು. ಈ ರವೆಯನ್ನು ನಾವು ಬಟರ್ ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ಯಾವುದೇ ಲಮ್ಸ್ ಇರದಂತೆ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತೆಗೆಯುವ. ಈ ರವೆಯನ್ನು ನಾವು ಎಲ್ಲಿ ತನಕ ಕುಕ್ ಮಾಡಬೇಕಂದ್ರೆ ಇದರ ನೀರೆಲ್ಲ ಡ್ರೈ ಆಗಿ ರವೆ ಪ್ಯಾನ್ ಬಿಡಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಅಲ್ಲಿಯವರೆಗೆ ಇದನ್ನು ಕುಕ್ ಮಾಡಿಕೊಂಡು ನಂತರ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಳ್ಳಿ. ಈಗ ಈ ಮಿಕ್ಸರನ್ನು ನಾವು ಒಂದು ಬೌಲ್ಗೆ ತೆಗೆದುಕೊಳ್ಳುವ. ಇನ್ನು ಈ ರವೆಯನ್ನು ನಾವು ಒಂದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡುವ. ರವೆ ಒಂದು ಸ್ವಲ್ಪ ತಣ್ಣಗಾದ ಮೇಲೆ ಇದಕ್ಕೆ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಬೇಕು. 1 ಕಪ್ಪಷ್ಟು ರೈಸ್ ಫ್ಲೋರನ್ನು ಸೇರಿಸ್ಕೊಳ್ತಿದ್ದೇನೆ. ಮೊದಲಿಗೆ ನಾವು ಈ ರೈಸ್ ಫ್ಲೋರನ್ನು ರವೆಯೊಂದಿಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ನಂತರ ಬೇಕಿದ್ದರೆ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದನ್ನು ನಾವು ಹಿಟ್ಟು ಥರ ಕಲಿಸ್ಕೊಳ್ಬೇಕು. ಒಂದೇ ಸಲಕ್ಕೆ ನೀರನ್ನು ಜಾಸ್ತಿ ಹಾಕ್ಕೊಳ್ಬೇಡಿ, ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ತಾ ನೀರು ಬೇಕಿದ್ರೆ ಮಾತ್ರ ಸ್ವಲ್ಪ ಸೇರಿಸ್ಕೊಂಡು ಹಿಟ್ಟು ಥರ ಕಲಿಸ್ಕೊಳ್ಳಿ. ನೋಡಿ, ನಾನು ಹಿಟ್ಟನ್ನು ಕಲಿಸ್ಕೊಂಡಿದ್ದೇನೆ. ಈ ಥರ ನೀವು ಹಿಟ್ಟನ್ನು ಕಲಿಸ್ಕೊಳ್ಳಿ. ನೋಡಿ, ನಮ್ಮ ಚಕ್ಲಿ ಹಿಟ್ಟು ರೆಡಿಯಾಗಿದೆ. ಇನ್ನು ನಾವು ಚಕ್ಲಿ ಹೇಗೆ ಮಾಡುವುದಂತ ನೋಡುವ. ಚಕ್ಕುಲಿಗೆ ಶೇಪ್ ಕೊಡಲಿಕ್ಕೆ ಚಕ್ಕುಲಿ ಮೇಕರನ್ನು ತೆಗೆದುಕೊಂಡಿದ್ದೇನೆ. ಈ ಚಕ್ಕುಲಿ ಮೇಕರ್ನ ಒಳಗೆ ಒಂದು ಸ್ವಲ್ಪ ಆಯಿಲಿಂದ ಬ್ರಷ್ ಮಾಡ್ಕೊಂಡು ತೆಗೆಯುವ. ಈಗ ಕೈಯಲ್ಲಿ ಒಂದು ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು ಚಕ್ಕುಲಿ ಮೇಕರ್ನ ಒಳಗೆ ಸೇರಿಸ್ಕೊಳ್ಬೇಕು. ಚಕ್ಕುಲಿ ಮೇಕರ್ನ ಒಳಗೆ ಎಷ್ಟು ಹಿಟ್ಟು ಹಿಡಿತದೆ ಅಷ್ಟು ಹಿಟ್ಟನ್ನು ಸೇರಿಸ್ಕೊಳ್ಳಿ. ಆಮೇಲೆ ಅದರ ಲಿಡ್ಡನ್ನು ಕ್ಲೋಸ್ ಮಾಡಿಕೊಳ್ಳಿ. ಚಕ್ಕುಲಿ ಮೇಕರ್ನ ಒಳಗೆ ಹಿಟ್ಟನ್ನೆಲ್ಲ ನಾನು ಸೇರಿಸ್ಕೊಂಡಾಗಿದೆ. ಇನ್ನು ನಾನು ಇದರ ಮುಚ್ಚಳವನ್ನು ಮುಚ್ಚಿಕೊಳ್ತೇನೆ. ಚಕ್ಕುಲಿ ಮಾಡಲಿಕ್ಕೆ ನಾನು ಬಟರ್ ಪೇಪರನ್ನು ತೆಗೆದುಕೊಂಡಿದ್ದೇನೆ. ಬಟರ್ ಪೇಪರ್ನ ಮೇಲೆ ನಾನು ಚಕ್ಕುಲಿಗೆ ಶೇಪನ್ನು ಕೊಡ್ತೇನೆ. ಒಂದು ಕೈಯಲ್ಲಿ ನಾವು ಚಕ್ಕುಲಿ ಮೇಕರನ್ನು ಇಟ್ಕೊಂಡು ಇನ್ನೊಂದು ಕೈಯಿಂದ ಚಕ್ಕುಲಿ ಮೇಕರನ್ನು ನಾವು ಪ್ರೆಸ್ ಮಾಡ್ಕೊಳ್ತಾ ಚಕ್ಕುಲಿಗೆ ಈ ಥರ ಶೇಪನ್ನು ಕೊಡಬೇಕು. ನೋಡಿ, ಈ ಥರ ನಾವು ಚಕ್ಕುಲಿ ಮೇಕರನ್ನು ತಿರುಗಿಸುತ್ತಾ ಚಕ್ಕುಲಿಗೆ ಶೇಪನ್ನು ಕೊಡಬೇಕು. ಆಮೇಲೆ ನಿಮಗೆ ಎಷ್ಟು ದೊಡ್ಡ ಚಕ್ಕುಲಿ ಬೇಕು ಅಷ್ಟು ದೊಡ್ಡ ಚಕ್ಕುಲಿ ಮಾಡಿಕೊಂಡು ನಂತರ ನೀವು ಅದರ ತುದಿಯನ್ನು ಈ ಥರ ಕಟ್ ಮಾಡ್ಕೊಳ್ಬೇಕು. ನಂತರ ಅದರ ತುದಿಯನ್ನು ನೀವು ಅದಕ್ಕೇನೆ ಜಾಯಿಂಟ್ ಮಾಡಿಕೊಳ್ಳಿ. ನೋಡಿ, ನಾನು ಇನ್ನೊಂದು ಚಕ್ಕುಲಿಯನ್ನು ಮಾಡಿ ತೋರಿಸ್ತಿದ್ದೇನೆ.
ಫ್ರೆಂಡ್ಸ್, ಚಕ್ಕುಲಿ ಮಾಡಲಿಕ್ಕೆ ಅಷ್ಟೇನು ಕೆಲಸನೇ ಇಲ್ಲ. ಚಕ್ಕುಲಿ ಮಾಡೋದು ತುಂಬಾ ಈಸಿಯಾಗಿದೆ. ಚಕ್ಕುಲಿ ಮೇಕರ್ ಇದ್ದರೆ ಒಂದು ಗಳಿಗೆಯಲ್ಲಿ ಚಕ್ಕುಲಿಯನ್ನು ನಾವು ಮಾರ್ಕೆಟ್ಗಿಂತನೂ ಒಳ್ಳೆ ರೀತಿಯಲ್ಲಿ ಹೆಲ್ದಿ ಆ್ಯಂಡ್ ಟೇಸ್ಟಿಯಾಗಿ ನಮಗೆ ಮನೆಯಲ್ಲೇ ರೆಡಿ ಮಾಡಲಿಕ್ಕೆ ಆಗ್ತದೆ. ಇನ್ನು ನೀವು ಎನಿಸಬಹುದು ಹೆಲ್ದಿಯಾಗಿ ಮಾಡಬಹುದಂತ ನಾನು ಯಾಕೆ ಹೇಳಿದಂತ. ಯಾಕೆ ಹೇಳಿದಂದರೆ ಮಾರ್ಕೆಟ್ನವರು ಎಷ್ಟು ದಿನದ ಎಣ್ಣೆಯಲ್ಲಿ ಯಾವ ರೀತಿಯಲ್ಲಿ ರೆಡಿ ಮಾಡಿರ್ತಾರಂತ ನಮಗೆ ಹೇಳಲಿಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾವು ಮನೆಯಲ್ಲಿಯೇ ರೆಡಿ ಮಾಡಿದರೆ ಅದು ಬೆಸ್ಟ್ ಆಗಿರುತ್ತೆ. ಈ ಥರ ನಾವು ಎಲ್ಲ ಚಕ್ಕುಲಿಗಳನ್ನು ರೆಡಿ ಮಾಡಿಕೊಂಡು ಇನ್ನು ಇದನ್ನು ನಾವು ಫ್ರೈ ಮಾಡಿಕೊಳ್ಳುವ. ಫ್ರೈ ಮಾಡಲಿಕ್ಕೆ ನಾನು ಎಣ್ಣೆಯನ್ನು ಬಿಸಿ ಮಾಡಿಕೊಂಡಿದ್ದೇನೆ. ಎಣ್ಣೆ ಒಳ್ಳೆ ಬಿಸಿಯಾದ ಮೇಲೆ ನಾವು ಒಂದೊಂದೇ ಚಕ್ಕುಲಿಯನ್ನು ಎಣ್ಣೆಯಲ್ಲಿ ಸೇರಿಸ್ಕೊಳ್ಬೇಕು. ಈ ಚಕ್ಕುಲಿಗಳನ್ನು ಫ್ರೈ ಮಾಡಿಕೊಳ್ಳುವಾಗ ಎಣ್ಣೆ ಒಳ್ಳೆ ಕಾದಿರಬೇಕು, ಎಣ್ಣೆ ಒಳ್ಳೆ ಬಿಸಿಯಾಗಿರಬೇಕು. ಇನ್ನು ನೀವು ಫ್ರೈ ಮಾಡಿಕೊಳ್ಳುವಾಗ ಗ್ಯಾಸ್ ಫ್ಲೇಮನ್ನೆಲ್ಲ ಲೋ ಅಲ್ಲಿ ಮಾಡಬೇಡಿ. ಗ್ಯಾಸ್ ಫ್ಲೇಮನ್ನು ಲೋ ಅಲ್ಲಿ ಮಾಡ್ಕೊಂಡು ಫ್ರೈ ಮಾಡಿಕೊಂಡ್ರೆ ಚಕ್ಕುಲಿಗಳೆಲ್ಲ ಎಣ್ಣೆ ಕುಡಿತದೆ. ಅದಕ್ಕೋಸ್ಕರ ನಾವು ಫ್ರೈ ಮಾಡಿಕೊಳ್ಳುವಾಗ ಗ್ಯಾಸ್ ಫ್ಲೇಮನ್ನು ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ಚಕ್ಕುಲಿ ಎರಡು ಸೈಡಿಂದನೂ ಚೆನ್ನಾಗಿ ಫ್ರೈ ಆದಮೇಲೆ ಈ ಚಕ್ಕುಲಿಗಳನ್ನು ನಾವು ಒಂದು ಪ್ಲೇಟಿಗೆ ತೆಗೆದುಕೊಳ್ಳುವ. ಇದು ಬಟರ್ ಚಕ್ಕುಲಿ ಆಗಿರುವುದರಿಂದ ಇದನ್ನು ನಾವು ಜಾಸ್ತಿ ಕಲರ್ ಬರುವ ತನಕ ಇದನ್ನು ನಾವು ಫ್ರೈ ಮಾಡಲಿಕ್ಕಿಲ್ಲ. ಇದು ಈ ಥರ ಲೈಟ್ ಕಲರಲ್ಲಿಯೇ ಇರ್ತದೆ. ಆಮೇಲೆ ನಾವು ಇನ್ನು ಉಳಿದ ಚಕ್ಕುಲಿಗಳನ್ನೆಲ್ಲ ಇದೇ ಥರ ಫ್ರೈ ಮಾಡ್ಕೊಂಡು ತೆಗಿಬೇಕು. ಇನ್ನೊಂದು ವಿಷಯ ಏನಂದರೆ, ನಾವು ಚಕ್ಕುಲಿಗಳನ್ನು ಫ್ರೈ ಮಾಡಲಿಕ್ಕೆ ಎಣ್ಣೆಯಲ್ಲಿ ಸೇರಿಸ್ಕೊಂಡಾಗ ತಕ್ಷಣ ನೀವು ಅದಕ್ಕೆ ಸ್ಪೂನೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ನೀವು ಅದನ್ನು ಮುಟ್ಲಿಕ್ಕೆ ಹೋಗಬೇಡಿ. ಅದು ತನ್ನಷ್ಟಕ್ಕೆ ಸ್ವಲ್ಪ ಮೇಲೆ ಬರ್ತದೆ. ಆಮೇಲೆ ನೀವು ಅದರ ಸೈಡನ್ನು ಚೇಂಜ್ ಮಾಡಿಕೊಂಡು ಇನ್ನೊಂದು ಸೈಡ್ ಸಹ ಫ್ರೈ ಮಾಡಿಕೊಳ್ಳಿ. ಇನ್ನು ಈ ಚಕ್ಕುಲಿಗಳನ್ನು ಎಣ್ಣೆಯಲ್ಲಿ ಸೇರಿಸ್ಕೊಂಡ ತಕ್ಷಣವೇ ನೀವು ಸ್ಪೂನ್ ಹಾಕೊಂಡ್ರೆ ಚಕ್ಕುಲಿ ಕಟ್ಟಾಗಬಹುದು. ಅದಕ್ಕೋಸ್ಕರ ನೀವು ಸ್ಪೂನ್ ಹಾಕ್ಲಿಕ್ಕೆ ಹೋಗಬೇಡಿ. ಫ್ರೈ ಮಾಡಿಕೊಂಡ ಚಕ್ಕುಲಿಗಳನ್ನೆಲ್ಲ ಪ್ಲೇಟಿಗೆ ತೆಗೆದುಕೊಳ್ತೇನೆ. ನೋಡಿ ಫ್ರೆಂಡ್ಸ್, Tasty and Crispy ಆಗಿರುವಂಥ ನಮ್ಮ ಬಟರ್ ಚಕ್ಕುಲಿ ರೆಡಿಯಾಗಿದೆ. ಫ್ರೆಂಡ್ಸ್, ನಿಮಗೆಲ್ಲ ಈ ಬಟರ್ ಚಕ್ಕುಲಿ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗಳೊಂದಿಗೆ ಶೇರ್ ಮಾಡಿಕೊಳ್ಳಿ. ಆಮೇಲೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾ ಪಕ್ಕದಲ್ಲಿರುವ ಬೆಲ್ಲೈಕನನ್ನೊಂದು ಪ್ರೆಸ್ ಮಾಡಿಕೊಳ್ಳಿ.